ಚಿಕ್ಕೋಡಿಯ ರಾಯಲ್ ಬಡಾವಣೆಯಲ್ಲಿ ಸಾವಯವ ಕೃಷಿ ಮಳಿಗೆ ಪುರಸಭೆ ಸದಸ್ಯ ಅನಿಲ್ ಮಾನೆ ಇವರಿಂದ ಉದ್ಘಾಟನೆ ನೆರವೇರಿತು. ಬೆಳಗಾವಿ ಜಿಲ್ಲೆಯ Chikodi ಪಟ್ಟಣದ ಹಿರೇಕೋಡಿ ಹೋಗುವ ರೋಡಿನಲ್ಲಿ Chikodi ಪುರಸಭೆ ಸದಸ್ಯ ಅನಿಲ್ ಮಾನೆ ಮತ್ತು ಬೆಳಕೋಡದ ಕೃಷಿ ತಜ್ಞ ಟಿಎಸ್ ಮೋರೆ ಇವರ ಅಮೃತ ಹಸ್ತದಿಂದ ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟನೆಯಾಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಅಲ್ವಿರಾನ ಆರ್ಗ್ಯಾನಿಕ್ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಮೊಹಮ್ಮದ್ ಬಾಗ್ವಾನ್ ಮಾತನಾಡಿ,
बना के देने का, रोटी बना के देने का, सब्जी बना के देने का काम ये बैक्टीरिया करता है जमीन के अंदर, और वो हम लोगों ने मार दिया। और वो जब तक रिप्रोडक्टिव नहीं होगा, जब तक डेवलप नहीं होगा, तब तक हमारी खेती नहीं डेवलप हो पाएगी। और इसके लिए ऑर्गेनिक्स के अलावा ऑप्शन नहीं है, बट ये तुरंत नहीं होगा। अभी हम लोगों ने इन सारी चीजों को समझ लिया और अभी सोच लिया कि मैं अभी से ऑर्गेनिक शुरू करता हूँ, पॉसिबल नहीं, क्योंकि पिछले चालीस साल में हमने इसको बिगाड़ के रखा है। इसको अगर ऑर्गेनिक्स में लाना है तो आपको धीरे धीरे लाना पड़ेगा, आपको तीन चार साल लगेंगे आपको हंड्रेड परसेंट ऑर्गेनिक में लाने के लिए। मतलब अभी थोड़ा सा हंड्रेड परसेंट केमिकल पे फार्मर जा रहे, तो अभी थोड़ा केमिकल थोड़ा ऑर्गेनिक, बाद में केमिकल थोड़ा और कम करना है, ऑर्गेनिक को बढ़ाना है, बाद में केमिकल और कम करना है, ऑर्गेनिक को बढ़ाना है। और जमीन का क्वालिटी एक बार डेवलप हो गया, आप उधर कुछ भी मत केमिकल डाले, आप हंड्रेड परसेंट ऑर्गेनिक के ऊपर फार्मिंग कर सकते हो। क्योंकि जंगल में कोई जाके खाद नहीं डाल रहा है सर, पेड़ सौ सौ फीट तक बढ़ रहा है। क्यों? क्योंकि वो सॉइल के अंदर ताकत है, वहां के न्यूट्रिशन किसी ने उठाई नहीं है, वहां पे किसी ने केमिकल डाला नहीं। नेचुरल पोटेंशियल इतना बड़ा है, बट हमने उठा उठा के बैलेंस नीचे का बिगाड़ के रखा है। अभी टाइम आ गया है कि हम उसको डेवलप करें।
ರಾಸಾಯನಿಕ ಗೊಬ್ಬರ ಉಪಯೋಗಿಸಿ ಭೂಮಿಯಲ್ಲಿರುವ ಶಕ್ತಿ ನಾಶದ ರೀಟೆಕ್ ರಾಸಾಯನಿಕ ಗೊಬ್ಬರ ಉಪಯೋಗಿಸಿ ಭೂಮಿಯಲ್ಲಿರುವ ಶಕ್ತಿ ನಾಶಗೊಂಡಿದೆ. ರೈತರು ಕೂಡಲೇ ಎಚ್ಚೆತ್ತು ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಳ್ಬೇಕು. ಇಲ್ಲವಾದರೆ ಬರುವ ದಿನಮಾನಗಳಲ್ಲಿ ಮುಂದಿನ ಪೀಳಿಗೆಗೆ ಅನ್ನ ಸಿಗುವುದು ಕಠಿಣವಾಗಲಿದೆ ಎಂದು ಸವಿಸ್ತಾರವಾಗಿ ತಿಳಿಸಿದರು. ಮಾರುಕಟ್ಟೆ ವ್ಯವಸ್ಥಾಪಕರಾದಂತಹ ಅಕ್ರಮ್ ಇಪ್ಪೇರಿ ಮಾತನಾಡಿ, ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕಗಳನ್ನು ಬದಿಗಿಟ್ಟು ಸಾವಯವ ಗೊಬ್ಬರ, ಕೀಟನಾಶಕ ಬಳಸಿ ಬೆಳೆ ಬೆಳೆಯಿರಿ. ಇದರಿಂದ ಆರೋಗ್ಯವಂತ ಆಹಾರ ಬೆಳೆಯುವುದರ ಜೊತೆಗೆ ಭೂಮಿಗೆ ಹೆಚ್ಚಿನ ಶಕ್ತಿ ಬರಲಿದೆ ಎಂದು ಹೇಳಿದರು. ಟಿಎಸ್ ಮೋರಿಯವರು ಮಾತನಾಡಿ, ಮಾರುಕಟ್ಟೆಯಲ್ಲಿ ಹಣ ಮಾಡುವ ದುರುದ್ದೇಶದಿಂದ ಸಾವಯವ ವಸ್ತುಗಳೆಂದು ಹೇಳಿಕೊಂಡು ನಕಲಿ ಆಹಾರ ಪದಾರ್ಥಗಳನ್ನ ಜನರಿಗೆ ಮಾರುತ್ತಿರುವುದು ಹೆಚ್ಚಾಗಿದೆ. ಸಾರ್ವಜನಿಕರು ಎಚ್ಚರ ವಹಿಸಬೇಕೆಂದು ತಿಳಿಸಿದರು. ಮೀರಾ ಸಾಬ್ ಸೈಯದ್ ಇವರು ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು. ಈ ಸಮಾರಂಭಕ್ಕೆ ಸಮಾಜ ಸೇವಕ ಚಂದ್ರಕಾಂತ್ ಹುಕ್ಕೇರಿ, ಶ್ರೀ ಅಲ್ಲಮ ಪ್ರಭು ಅನ್ನದಾತ ಸಮಿತಿ ಅಧ್ಯಕ್ಷ ರಂಜಿತ್ ಸಿಂಧೆ, ಮೋಸಿನ್ ಬಾಡ್ಕರ್, ಮತೀನ ಮುಜಾವರ್, ಮೊಯಿನುದ್ದೀನ್ ಮುನ್ನಾ ಮಖಾಂದಾರ್, ಇರ್ಫಾನ್ ತಾಂಬೋಳಿ, ಅವಿ ಸಾಖರೆ, ಗೀತಾ ವಾಘೆ ಸೇರಿದಂತೆ ನೂರಾರು ರೈತ ಪರಿವಾರದವರು ಉಪಸ್ಥಿತರಿದ್ದರು.